Meena aunty, she is very good lady and ನನ್ಗೆ ನನ್ನ ತಂಗಿಗೆ ತುಂಬಾ ಇಷ್ಟ ಅವರು.
ಭೋಜೇಶು ಮಾತಾ.
ಹೇಟರ್ಸ್ಗಳು ಸುಮಾರು ಜನ ಇದ್ದಾರೆ ಸರ್. ಅವ್ರಿಗೆ ಒಬ್ರ ಇಬ್ರ, ಅವ್ರನ್ನ ತುಳಿಯಕ್ ಎಷ್ಟು ಜನ ಇದ್ದಾರೆ. ತುಂಬಾ ಬೇಗ ನಂಬ್ತಾರೆ, ತುಂಬಾ ಬೇಗ ಅವ್ರನ್ನ ತುಂಬಾ ಬೇಗ ನಂಬಿಸ್ಬೋದು. darshan ಸರ್ ಅವ್ರೆ, ದಯವಿಟ್ಟು ಯಾರಿಗೂ ಅಯ್ಯೋ ಪಾಪ ಅನ್ನಕ್ ಹೋಗ್ಬೇಡಿ. ಈಗ್ಲಾದ್ರೂ ನೀವು ಬದಲಾಗಿ.
ಪವಿತ್ರ ಗೌಡ ಅವ್ರದ್ದು ಏನಾದ್ರು ಕೈವಾಡಿ ಇದೆಯಾ ಅಂತ?
Darshan sir has been trapped. Darshan sir has been trapped. ಹೆಣ್ಣಿನಿಂದನೇ ಎಲ್ಲಾ ರೀತಿನೂ ಟ್ರ್ಯಾಪ್ ಆಗಿ ಇವ್ರು ಇಲ್ಲಿ ತನಕ ಬಂದಿದ್ದಾರೆ. ಒಂದು ತುತ್ತು ಅನ್ನಕ್ಕೂ ಕಷ್ಟಪಟ್ಟಿದ್ದಾರ್ರಿ ಅವರು. And it's all about the game. I can tell this, Bigg Boss ನಡೀತಿದೆಯಲ್ಲ ಅದೆಲ್ಲ ಗೇಮ್. ಇಲ್ಲಿ ನಡೆದಿದೆಯಲ್ಲ, ದಯವಿಟ್ಟು darshan ಸರ್ ಅವರ ಮೂವಿ ತೆಗಿಲೇಬೇಕು. Completely trap. ಇವರು ನಿಜವಾಗ್ಲೂ ಬಲಿ ಆಗೋದ್ರು, darshan ಸರ್ ಬಲಿ ಆಗೋದ್ರು. ವಿಜಯಲಕ್ಷ್ಮಿ ಅವ್ರಿಗೆ ಹ್ಯಾಟ್ಸ್ ಆಫ್, ಹ್ಯಾಟ್ಸ್ ಆಫ್.
ನೀವು ಮುಂಚೆ ಅವ್ರ ಬಾಲ್ಯದ ದಿನಗಳ ಹೇಳಿದ್ರಿ, ಅವ್ರಿಗೆ ಕಷ್ಟಪಟ್ಟಂತ ರೀತಿ ಆಗ್ಬೋದು, ಅವ್ರು ಬೆಳೆದಂತ ರೀತಿ, ಅದ್ರ ಬಗ್ಗೆ ಯಾರು ಕಮೆಂಟ್ಸ್ ಇಲ್ಲ, ಇಲ್ಲ ಕಷ್ಟಪಟ್ಟಿದ್ದಾರೆ ಅಂದ್ರೆ ಒಪ್ಕೋತಾರೆ ಎಲ್ರು. ಬಟ್ ಆದ್ರೆ ಬೆಳೆದ ಮೇಲೆ ಅವ್ರಿಗೆ ತುಂಬಾ ದುರಹಂಕಾರ ಬಂತು. ಅಂದ್ರೆ ಕೆಲವ್ರು ಈಗ ಹೇಳ್ತಾ ಇರೋದು, ನಾನು ಹೇಳ್ತಾ ಇರೋದಲ್ಲ ಇದು, ಕೆಲವ್ರು ಹೇಳ್ತಾರೆ, ಅವ್ರು ಹೇಟರ್ಸ್ ಯಾರು ಇರ್ತಾರೋ ಅವ್ರು ಹೇಳ್ತಾರೆ ಅವ್ರಿಗೆ ತುಂಬಾ ದುರಹಂಕಾರ ಬಂತು, ಬೆಳೆದ ಮೇಲೆ ಅಹಂ ಬಂತು, ದುಡ್ಡು ಬಂದ ಮೇಲೆ ಮನುಷ್ಯ ಚೇಂಜ್ ಆಗ್ಬಿಟ್ಟ.
ಬೇಡ, ಕಣ್ಣಾರೆ ನೋಡಿದಾರಾ? ಹೇಟರ್ಸ್ಗಳು ಸುಮಾರು ಜನ ಇದ್ದಾರೆ ಸರ್. ಅವ್ರಿಗೆ ಒಬ್ರ ಇಬ್ರ, ಅವ್ರನ್ನ ತುಳಿಯಕ್ ಎಷ್ಟು ಜನ ಇದ್ದಾರೆ. ಆದ್ರೆ ನವರಾತ್ರಿ ದಿನ, ನವರಾತ್ರಿ ಟೈಮಲ್ಲಿ ನಾನು ಹೇಳ್ತಿದ್ದೀನಿ, ಆ ಭಗವಂತ ಒಬ್ಬ ತುಳಿಬೇಕು, ಅವ್ರು ತುಳಿಸ್ಕೋಬೇಕಷ್ಟೆ, ಇನ್ಯಾರೂ ತುಳಿಯಕ್ಕಾಗಲ್ಲ. ಇವಾಗ ನನ್ನ ಮಾತಿನ ಶೈಲಿ ಹೆಂಗ್ ಚೇಂಜ್ ಆಗಿದೆ, ನನ್ಗೆ ಯಾವ ದುಡ್ಡು ಇಲ್ಲ ಸರ್, ಯಾವ ದುರ ನನ್ಗೆ ದುರಂಕಾರ ಏನಕ್ಕೆ ಬಂದಿತ್ತು? ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ತಪ್ಪೇ ಮಾಡಿಲ್ಲ ಅಂತವನ್ ಬಗ್ಗೆ ಮಾತಾಡಿದ್ರೆ ನಾವು ಇರ್ತೀವಿ ಸರ್. ನಾನು ಏನಂದೆ, ಆ ಭಗವಂತ ಒಬ್ಬ ತುಳಿಬೇಕು, ಇವ್ರು ತುಳಿಸ್ಕೋಬೇಕು. ಆದ್ರೆ ಇವರು he is come up with the best. ಇಂಥವ್ರನ್ನ ಯಾರು ತುಳಿಯಕ್ಕಾಗಲ್ಲ, ಮಾಡಕ್ಕಾಗಲ್ಲ. ಆ ದೇವಿ ಅವ್ರ ಜೊತೆ ಇದ್ದಾರೆ, ಯಾವ ದುರಂಕಾರನೂ ಬಂದಿಲ್ಲ ಸರ್.
ನಿಮ್ಗೆ ನಿಮ್ಗೆ ಅನ್ಸುತ್ತೆ ಮೇಡಮ್, ಯಾಕಂದ್ರೆ ನೀವು ಆಗ ನೋಡಿರ್ತೀವಿ ಈಗ ನೋಡಿದ್ವಿ ಏನಾದ್ರು?
ಖಂಡಿತವಾಗ್ಲೂ ಇಲ್ಲ, ದುರಂಕಾರ ಇಲ್ಲ. ಯಾಕೆಂದ್ರೆ ನಾನು ಆ ಅದೇ ಇವ್ರು ಇದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಅದು ಆಯ್ತಲ್ಲ, ಅವಾಗ್ಲೂ ನಾನು ಹೋದಾಗ ಲೈಕ್ ಹಾ ಅವರು ಸಂದೇಶ್ ದೀಪ್ ಪ್ರಿಂಟ್ಸ್ ಅಲ್ಲಿ ಉಳ್ಕೋತಿದ್ರು.
ಅವಾಗ್ಲೂನು ಅಷ್ಟೇನೆ, ಆ ಇದು ಏನೋ ಸಂದೇಶ್ the prince ಅಲ್ಲಿ, ರ್ಯಾಡಿಸನ್ ಬ್ಲೂನಲ್ಲಿ ಎಲ್ಲ ಉಳ್ಕೋತಿದ್ರು, ಮಾಡ್ತಿದ್ರು. ಇವನ್ ಅಲ್ಲಿಂದನೂ ಇವರು ಫುಟ್ಪಾತ್ ಇಂದಾನೇ ಪಾರ್ಸಲ್ ತರ್ಸ್ಕೊಂಡ್ ತಿಂತಾ ಇದ್ರು ಸರ್. ಫುಟ್ಪಾತ್ ಇಂದ, ಇದೇ ನಜರ್ಬಾದಿಂದ, ಮತ್ತೆ ಇದೇ ಇದು ಯಾವ್ದು ಆ ಸಿದ್ಧಾರ್ಥ ಲೇಔಟ್ ಅಲ್ಲಿ ಇನ್ನೊಂದು ಇದು ಫುಟ್ಪಾತ್ ಇದೆ, ಅಲ್ಲೊಂದು ಪಾನಿಪುರಿ ಚೆನ್ನಾಗ್ ಮಾಡ್ತಾರೆ ಅನ್ಬಿಟ್ಟು ಅಲ್ಲಿಂದ ತರ್ಸ್ಕೊಂಡ್ ತಿಂತಾ ಇದ್ರು. ಎಲ್ಲ ಫುಟ್ಪಾತ್ ಇಂದಾನೆ ತರ್ಸ್ಕೊಂಡ್ ತಿಂತಾ ಇದ್ರು ಸರ್. ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೋಗಿದ್ದೀನಿ ಅಂತ ಅನ್ಬಿಟ್ಟು ಅವ್ರು ಫೈವ್ ಸ್ಟಾರ್ ಹೋಟ್ಲ್ ಏನು ಊಟ ಮಾಡ್ತಿರ್ಲಿಲ್ಲ ಅವರು. And have seen it from my eyes. ಅವ್ರ ಹುಡುಗರು ಯಾರ್ಯಾರು ಇದಾರೆ, ಆ ಹುಡುಗರು ಯಾವ ರೀತಿ ತಗೋತಾರೆ, ಹೇಗ್ ತಗೋತಾರೆ, ಯಾರು ತಗೋತಾರೆ ಅನ್ನೋದು ನಮಗ್ ಗೊತ್ತಾಗತ್ತಲ್ಲ. ಸೊ ಅಷ್ಟೇನೆ, ಯಾವ ದುರಾಂಕಾರನು ಬಂದಿಲ್ಲ sir. He is down to earth. ನನ್ ಕಣ್ಣಾರೆ ನಾನ್ ನೋಡಿದೀನಿ ಅಷ್ಟೇನೆ. ಮಾತಿನ ಶೈಲಿ ಚೇಂಜ್ ಆಗಿರ್ಬಹುದು ಅಷ್ಟೇ, ಬಟ್ ಆಗಿರುತ್ತೆ. ಬಟ್ ಅನ್ಕೊಳ್ಳೋರ್ಗೆ ಮಾತಿನ ಶೈಲಿಯ ದುರಾಂಕಾರ ಅಂತ ಅನ್ಕೊಳ್ಳೋರ್ಗೆ ನಾವ್ ಏನು ಮಾಡಕ್ ಆಗಲ್ಲ ಸರ್.
ಅಂದ್ರೆ darshan ಅವರು ತುಂಬಾ ಜನ ನಂಬಿಡ್ತಾರೆ ಈಸಿಯಾಗಿ ಅಂತ ಅನ್ಸುತ್ತೆ.
ತುಂಬಾ ಬೇಗ ನಂಬ್ತಾರೆ, ತುಂಬಾ ಬೇಗ ಅವ್ರನ್ನ ತುಂಬಾ ಬೇಗ ನಂಬಿಸ್ಬೋದು. ಹೇಗೆ ಅಂತಂದ್ರೆ ಒಂದ್ ಕಣ್ಣಲ್ಲಿ ನೀರ್ ಹಾಕಿ, ಅಣ್ಣ ಅಣ್ಣ ಒಂಚೂರ್ ಹೆಲ್ಪ್ ಮಾಡಿ ಅಣ್ಣ, ಹಿಂಗಾಗಿದೆ ಅಣ್ಣ, ಹಂಗೆ ನಮ್ ಮಿಸ್ಸಸ್ ಈ ತರ. ಅವ್ರಿಗೆ ವೀಕ್ನೆಸ್ ಏನಂದ್ರೆ ಕಷ್ಟ ಹೇಳ್ಕೊಂಡ್ರೇನೆ ಅವ್ರಿಗೆ ಅದು ಅದೇ ವೀಕ್ನೆಸ್ಸೇ ಇವ್ರ ಪಾಪ ಇಲ್ಲಿ ತನಕ ಒಳಗಡೆ ಹೋಗಿದ್ದಾರೆ ಸರ್. ಅದನ್ನ ಅವರು ಆಚೆ ಬಂದ್ಮೇಲೆ ನನ್ ವಿಡಿಯೋ ನೋಡ್ತಾರೋ ಬಿಡ್ತಾರೋ that is secondary. ಯಾರು ಮೂರನೇವ್ರು ಅವ್ರ ಕಿವಿಗೆ ಹೇಳಿ ಹೇಳ್ತಾರೆ. It's my humble request Darshan sir ಅವರೇ, ದಯವಿಟ್ಟು ಯಾರಿಗೂ ಅಯ್ಯೋ ಪಾಪ ಅನ್ನಕ್ ಹೋಗ್ಬೇಡಿ. ಈಗ್ಲಾದ್ರೂ ನೀವು ಬದ್ಲಾಗಿ. ಅಯ್ಯೋ ಪಾಪ ಅಂದು ಅಂದುನೇ ನೀವಲ್ಲಿ ಒಳಗಡೆ ಇದ್ದೀರಾ. ಆ ಬೈ ಮಿಸ್ಟೇಕ್ ಆಗಿ ನೀವು ಒಳಗಡೆ ಇದ್ದೀರಾ ಅಷ್ಟೇನೆ. ದಯವಿಟ್ಟು ಅಯ್ಯೋ ಪಾಪ ಅನ್ನಕ್ ಹೋಗ್ಬೇಡಿ.
ಮೇಡಮ್, ಅವ್ರು ಇನ್ನೊಬ್ರು ದೃಢವಾಗಿ ನಂಬಿದಂತ ವ್ಯಕ್ತಿ ಅಂದ್ರೆ ಪವಿತ್ರ ಗೌಡ. ಬಟ್ ತುಂಬಾ ನಂಬಿಕೆ ಇತ್ತು ಅವ್ರ ಮೇಲೆ. ಇದ್ರಲ್ಲಿ ಏನಾದ್ರು ಪವಿತ್ರ ಗೌಡ ಅವರು ಏನಾದ್ರು ಆ darshan ಅವ್ರಿಗೆ ಏನಾದ್ರು ತೊಂದರೆ ಮಾಡಿದ್ರ, ಅಥವಾ ಅವ್ರಿಗೂ ಅವ್ರನ್ನು ಬೇರೆ ಅವ್ರನ್ನು ಸಿಕ್ಕಾಕ್ಸಲಾಗಿದ್ಯಾ? ಅಂದ್ರೆ ಈಗ ನೀವು ಬೇರೆಯವರು ಸಿಕ್ಕಾಕ್ಸಿರೋದು ರೀತಿ ಹೇಳಿದಾಗ ಅದ್ರಲ್ಲಿ ಪವಿತ್ರ ಗೌಡ ಅವ್ರದ್ದು ಏನಾದ್ರು ಕೈವಾಡಿ ಇದೆಯಾ ಅಂತ ಅನ್ಸುತ್ತೆ ನಿಮ್ಗೆ?
ಆಬ್ವಿಯಸ್ಲಿ ಇದೆ. ಕಣ್ಣಾರೆ ನೋಡಿಲ್ಲ, ಆ ಬರೇ ಕಿವಿಯಾರೆ ನಾನು ಕೇಳಿರೋದು. ಖಂಡಿತವಾಗ್ಲೂ ಇದೆ. And Darshan sir has been trapped.
ಅಂದ್ರೆ ಆ ಇದ್ರ
ಈ ಹೆಣ್ಣಿನಿಂದನೇ ಎಲ್ಲಾ ರೀತಿನೂ ಟ್ರ್ಯಾಪ್ ಆಗಿ ಇವ್ರು ಇಲ್ಲಿ ತನಕ ಬಂದಿದ್ದಾರೆ ಅಷ್ಟೇನೆ.
ಅಂದ್ರೆ ಇಲ್ಲಿ ಅಮಾಯಕರು darshan ಸರ್ ಒಬ್ರೇ, ಪವಿತ್ರ ಗೌಡ ಅಲ್ಲ ಅಂತೀರಾ?
darshan ಸರ್ ಒಬ್ರೆ. ಅಂಡ್ ರೇಣುಕಾ ಸ್ವಾಮಿ ಅವ್ರಿಗೆ ಅವ್ರ ಬಗ್ಗೆನೂ ನನ್ಗೆ ಅಯ್ಯೋ ಪಾಪ ಅನ್ಸುತ್ತೆ. ಬಟ್ ಯಾರೋ ಇವ್ರ ಇವ್ರ ತೀಟೆ ತೀರಿಸ್ಕೊಳಕ್ಕೆ, ನಿಜವಾಗ್ಲೂ ಇವ್ರ ಇವ್ರ ತೀಟೆ ತೀರಿಸ್ಕೊಳಕ್ಕೆ ಆ ಪಾಪ ಅವ್ರನ್ನ ಸಾಯಿಸಿದ್ದು ತಪ್ಪು. ಆದ್ರೆ darshan ಸರ್ ಸಾಯಿಸಿದ್ದಾರೆ ಅಂತ ನಾನು ಹೇಳಲ್ಲ. ಓಕೆ, ಕೋಪ ಬಂದಿದೆ, ಹೊಡೆದಿದ್ದಾರೆ, ಈ ತರ ಇನ್ನೊಂದ್ಸಲಿ ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ದಾರೆ ಅಷ್ಟೇನೆ. ಅದ್ ಬಿಟ್ರೆ ಅವ್ರು ಸಾಯಿಸೋ ಮನುಷ್ಯ ಅಲ್ಲವೇ ಅಲ್ಲ, ಅಷ್ಟೇನೆ. ಆ ತರ ಸಾಯ್ಸಂಗಿದ್ದಿದ್ರೆ ಯಾಕ್ ಸರ್ ಅದಕ್ಕೆ ಇದಕ್ಕಿಂತ ಮುಂಚೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಗಲಾಟೆಗಳೇ ಆಯ್ತಲ್ಲ ಸರ್, ಹೊಡೆದ್ ಸಾಯಿಸ್ಬೋದಾಗಿತ್ತಲ್ಲ. ಇದ್ ಯಾವ್ದಿದು ಜುಜುಬಿ, ಇದು ಒಂದು ಮೆಸೇಜ್. ಎಂತೆಂತ ದೊಡ್ಡ ದೊಡ್ಡ ಗಲಾಟೆಗಳೇ ಆಯ್ತು.
ನಿನ್ ಬಾ ಇಲ್ಲಿಗೆ
ರೇಣುಕಾ ಸ್ವಾಮಿ ಅವರು ಇವ್ರು ವಾರ್ನಿಂಗ್ ಮಾಡಾದ್ಮೇಲೆ ಕಳ್ಸಿ ಹೋಗಿದ್ರು ಅವ್ರು. ರೇಣುಕಾ ಸ್ವಾಮಿ ಅವ್ರು ಹೋದ್ರು, ಹೋಗಪ್ಪ ಬಿಟ್ಬಿಡು, ಹೋಗು, ನಿನ್ ಪಾಡಿಗೆ ನೀನ್ ಮಾಡು, ಇನ್ ಯಾರಿಗೂ ಈ ತರ ಮೆಸೇಜ್ಗಳನ್ನ ಕಳ್ಸಕ್ ಹೋಗ್ಬೇಡ ಅಂತ ಹೇಳಿ ವಾರ್ನ್ ಮಾಡಿ ಕಳ್ಸಿದ್ದಾರೆ. ಕೈಲಿ ದುಡ್ಡು ಕೂಡ ಕೊಟ್ಟು ಕಳ್ಸಿದ್ದಾರೆ, ಎಲ್ಲಾದು ಮಾಡಿದ್ದಾರೆ. ಮತ್ ಹಂಗ ಹೇಳ್ಬಿಟ್ಟು ಸ್ಟೋನಿ ಬ್ರೂಕ್ ಹೋದ್ರು, ಕೂತ್ಕೊಂಡ್ರು ಅಷ್ಟೇನೆ. ಆಸ್ ಯೂಶುವಲ್ ಪಾರ್ಟಿ ಅಂತ ಹೇಳಿ ಮಾಡ್ಕೊಂಡಿದ್ರು. ಬಟ್ ಮತ್ತೆ ಕರ್ಸಿ ಹೋಗಿರೋರ್ನ ಕಳ್ಸಿರೋರ್ನ ಮತ್ತೆ ರೇಣುಕಾ ಸ್ವಾಮಿ ಅವ್ರನ್ನ ಕರ್ಸಿ ಪವಿತ್ರ ಗೌಡ ಅವರು ಈ ತರ ಮಾಡ್ಸಿದ್ದಾರೆ. And it's all about the game. I can tell this, Bigg Boss ಅಲ್ಲಿ ನಡೀತಿದ್ಯಲ್ಲ ಅದೆಲ್ಲ ಗೇಮ್, ಇಲ್ಲಿ ನಡೆದಿದೆಯಲ್ಲ. ದಯವಿಟ್ಟು darshan ಸರ್ ಅವರು ಏನಾದ್ರು ಆಚೆ ಬಂದ್ರೆ ಇದೊಂದು ಮೂವಿ ತೆಗಿಲೇಬೇಕು. ಇದು ಅಭಿಮಾನಿಗಳ ಏನೋ ಇದೊಂದು ಎಲ್ರಿಗೂ ಕ್ಯೂರಿಯಾಸಿಟಿ ಇದೆ, ಏನಾಯ್ತು, ಹೆಂಗಾಯ್ತು, ಹೇಗೆ ಆಯ್ತು ಅಂತ. ನೀವು ಕೂಡ ಆಚೆ ಬಂದ್ಮೇಲೆ ಕಂಪ್ಲೀಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ದಯವಿಟ್ಟು ಒಂದ್ ಮೂವಿ ತೆಗೀರಿ ನಿಜವಾಗ್ಲು. ಯಾಕೆಂದ್ರೆ ಇದ್ರಲ್ಲಿ ನಿಮ್ದು ಏನೂ ತಪ್ಪಿಲ್ಲ. That's it.
Hundred percent ಅವ್ರ ಅಮಾಯಕರು ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಇದ್ರಲ್ಲಿ
Two hundred percent ಒಬ್ಬ ವ್ಯಕ್ತಿ, ಯಾಕೆಂದ್ರೆ ಒಂದು ತುತ್ತು ಅನ್ನಕ್ಕೂ ಕಷ್ಟಪಟ್ಟಿದಾರ್ರಿ ಅವರು. ಅವ್ರ ಪಕ್ಕದ ಮನೆಯವ್ರು ಚೆನ್ನಾಗ್ ಗೊತ್ತಿದೆ, ಎಲ್ಲಾವ್ದು ಗೊತ್ತಿ, ಎಲ್ರು ಗೊತ್ತಿದಾರೆ, ಎಲ್ಲಾ ಹೇಳ್ತಾರಲ್ಲ. ಒಂದೊಂದ್ ತುತ್ತುಗೋರು ಒಂದೊಂದು ಅಗಳಿಗೂನು ತುಂಬಾ ಕಷ್ಟಪಟ್ಟಾರ ಅಂತ ವ್ಯಕ್ತಿ ಆ ಒಬ್ಬ ಮನುಷ್ಯನ ಕೊಲೆ ಮಾಡ್ತಾನೆ ಅಂತ ಹೇಳಿ ಇದು ನಿಜವಾಗ್ಲೂ I cannot believe this and ನಾನು ಒಪ್ಪಲ್ಲ. ಬಟ್ ಆ ವ್ಯಕ್ತಿ ಪವಿತ್ರ ಗೌಡ ಅನ್ನೋ ವ್ಯಕ್ತಿ ಈ ತರ ಟ್ರ್ಯಾಪ್ ಮಾಡಿ ಸಿಕ್ಕಾಕ್ಸ್ಬಾರ್ದಾಗಿತ್ತು ಅನ್ನೋ ವಾಯ್ಸ್ ನಂದು.
ಹ್ಮ್ ಅಂದ್ರೆ Completely ನೀವ್ ಹೇಳ್ತಾ ಇದ್ರ ಪವಿತ್ರ ಗೌಡ ಅಮಾಯಕಿ ಅಲ್ಲ.
Completely it's a trapped, it's a trapped. ಅವ್ರು ಇವರು ಅಷ್ಟೇ, ಅವ್ರು ನಿಜವಾಗ್ಲೂ ಪ್ರೀತಿ ಮಾಡ್ತಿದಾರೋ ಇಲ್ವೋ ಏನು, I doesn't know anything and I don't believe that. ಅವ್ರು ನಿಜವಾಗ್ಲೂ ಪ್ರೀತಿ ಮಾಡಿದಿದ್ರೆ ಈ ತರ ಎಲ್ಲ ಟ್ರ್ಯಾಪ್ ಮಾಡಿ ಒಳಗಡೆ ಹಾಕಿಸ್ತಾ ಇರ್ಲಿಲ್ಲ. ಅಥವಾ ಇನ್ಯಾರಿಗೂ ಹೇಳ್ಬೋದಾಗಿತ್ತು, ಏಯ್ ನಾನು ಇದು darshan ಸರ್ಗೆ ಏನಾದ್ರು ಫೋನ್ ಮಾಡಿ ಹೇಳಿದ್ರೆ, ನಾನ್ darshan ಹೇಳಿದ್ರೆ ಅವ್ನ ಒಬ್ಬ ವ್ಯಕ್ತಿ ಏನು ಅಂತ ಗೊತ್ತು ಅಂತ ಹೇಳಿ ಗೊತ್ತಿದೆ ಅಲ್ವಾ, ಏ ಬಂದ್ ಹೊಡಿತಾನೆ, ಅಥವಾ ಇನ್ನ ಮೊದ್ಲೇ ಅವ್ರ ಸ್ಟೋರಿ ಬ್ರೋಕಲ್ ಕೂತಿದ್ದಾನೆ, ಕುಡಿ ಕುಡ್ದಿರ್ತಾನೆ ಕುಡ್ದಿರ್ತಾನೆ ಕುಡ್ದಿದ್ದಾನೆ ಅಲ್ಲ ಕುಡ್ದಿರ್ತಾನೆ, ನಾನು ಕರೆದ್ರೆ ಹೊಡಿತಾನೆ, ಇನ್ನೇನಾರು ಒಂದ್ ಹೆಚ್ಚು ಕಮ್ಮಿ ಆಗತ್ತೆ ಅನ್ನೋದು ಅವಳಲ್ಲೂ ಇರ್ಬೇಕು ತಾನೆ.
ಕೋಪ. ಹೌದು, ಬೇಡ ಹೇಳೋದು.
ಆ ತರ ಇದ್ದಿದ್ರೆ, ಪ್ರೀತಿ ನಿಜವಾಗ್ಲೂ ಪ್ರೀತಿ ಇದ್ದಿದ್ರೆ ಖಂಡಿತವಾಗ್ಲೂ ಕರೀತಾನೆ ಇರ್ಲಿಲ್ಲ, ಏನು ಮಾಡ್ತಾನೆ ಇರ್ಲಿಲ್ಲ. ಗೊತ್ತು ನೇಮ್ ಡ್ಯಾಮೇಜ್ ಆಗತ್ತೆ ಅಂತ ಗೊತ್ತಿತ್ತಲ್ವಾ ಅವಳಿಗೆ, ಗೊತ್ತಾಗತ್ತ, she'll be knowing it right.
Correct correct correct.
ಇದು ಪರ್ಪಸ್ ಆಗಿ ಮಾಡಿರೋದು ಸರ್. ಸರಿ ಆಯ್ತು, ಅವ್ರು ಹೊಡೆದಾಕಂಗ್ ಇದ್ದಿದ್ರೆ ಶೆಡ್ಗೆ ಅಲ್ಲಿಗೋಗಿ ಅದ್ಯಾರೋ ಹೇಳಿದ್ರಂತೆ ಇದೇ ಶೆಡ್ ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ಮಾಡು, ಅದು ಏನ ಹಾ ಲೋಕಲ್ ಪೊಲೀಸ್ ಅಲ್ಲಿ ಇನ್ಸ್ಪೆಕ್ಟರೇ ಹೇಳಿದಾರಂತೆ. What is this? ಇದೆಲ್ಲ ನಿಜವಾಗ್ಲೂ ಅವ್ರವ್ರ personal, I don't want to get into it, but the thing is completely trap. ಇವರು ನಿಜವಾಗ್ಲೂ ಬಲಿ ಆಗೋದ್ರು, darshan ಸರ್ ಬಲಿ ಆಗೋದ್ರು, ಆ ಕಡೆ ರೇಣುಕಾ ಸ್ವಾಮಿ ದೈಹಿಕವಾಗಿ ಅವರು ಬಲಿ ಆಗೋದ್ರು,
ಅವ್ರ ಕುಟುಂಬಕ್ಕೆ ಅನ್ಯಾಯ ಆಯ್ತು.
ಅವ್ರ ಕುಟುಂಬಕ್ಕೆ ಅನ್ಯಾಯ ಆಯ್ತು. I agree that. ಅಷ್ಟೇನೆ. ಇನ್ನ ಅದು ಬಿಟ್ರೆ ಆ ನನ್ಗೆ ನಿಜವಾಗ್ಲೂ ನೀವ್ ಏನೇ ಸಾವಿರ ಒಂದಷ್ಟು ಅವ್ರದೇ ಆದಂತ ಒಂದು ವಿಡಿಯೋಸ್ಗಳು ತೋರ್ಸಿದ್ರು I don't believe. ಯಾಕೆಂದ್ರೆ darshan ಸರ್ ಅವ್ರು ಏನು ಅಂತ ಹತ್ರದಲ್ಲೂ ನೋಡಿದೀವಿ, ದೂರದಲ್ಲೂ ನೋಡಿದೀವಿ, ಪಟಾಕಿ ಹಬ್ಬದಲ್ಲೂ ನಾವು ನೋಡಿದೀವಿ ಸರ್. ನಿಜವಾಗ್ಲೂ ನಾವು ಅವಾಗ ಚಿಕ್ಕ ಚಿಕ್ಕವರು, ಪಟಾಕಿ ಹಬ್ಬ ಬಂತು ಅಂದ್ರೆ ಅಲ್ಲಿ ಅವ್ರ ಮನೆಯಲ್ಲಿ, ಅಲ್ಲಿ ಯಾರ್ದಾರು ಮನೆಯಲ್ಲಿ ಅಲ್ಲೆಲ್ಲ ಹೊಡೆದಿರ್ತಾರಲ್ಲ ಮನೆ ಮುಂದೆ, ಏ ನಮ್ಮನೆ ಮುಂದೆನೂ ಒಂದಷ್ಟು ಬೀಳ್ಲಿ, ಅವ್ರ ಹತ್ರ ಅವಾಗ ದುಡ್ಡು ಇರ್ಲಿಲ್ಲ ಸರ್. ಅವ್ರ ಮನೆ ಮುಂದೆ ತಗೊಂಬಂದು ಆಯ್ಕೊಂಬಂದು ತಗೊಂಬಂದು ಅವ್ರ ಮನೆ ಮುಂದೆ ಹಾಕಿರೋರು, ಪಟಾಕಿ ಹೊಡೆದಿರ್ತಾರಲ್ಲ ಆ ಪೇಪರ್ಸ್ನ. ಅಂತ ವ್ಯಕ್ತಿ ನಿಜವಾಗ್ಲು. ಬಟ್ ಇವತ್ತು I think so ಇವ್ರು ಪವಿತ್ರ ಗೌಡ ಅವ್ರು ಬರಕ್ಕಿನ್ನ ಮುಂಚೆ ಮೈಸೂರು ಪ್ರತಿ ಆ, ದೀಪಾವಳಿ ಹಬ್ಬದಲ್ಲೂ ಮೈಸೂರಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ರು. ಪವಿತ್ರ ಗೌಡ ಅವರು ಇವ್ರ ಲೈಫಲ್ಲಿ ಎಂಟ್ರಿ ಆದಾಗಿಂದ ಮೈಸೂರಲ್ಲಿ ಸೆಲೆಬ್ರೇಟ್ ಮಾಡ್ತಿಲ್ಲ. ಅಲ್ಲಿ ಮಾಡ್ದಾಗ್ಲೂ ಅಷ್ಟೇನೆ, ಅವ್ರು ಹಿಂಗೆ ಕುತ್ಕೋತಾ ಇದ್ರು ಚೇರ್ ಮೇಲೆ. ಆ ಇದು ಮನೆ ಮುಂದೆ ಇದ್ದಿದೆ ಯಾವ್ದು ಗಾರ್ಡನ್ ಟೈಪ್ ಇದೆ, ಅಲ್ಲೇ ಕೂತ್ಕೊಳ್ಳೋರು. ಆ ಜನಗಳೆಲ್ಲ ಬರೋರು, ಅಂದ್ರೆ ಮಕ್ಳುಗಳು ಬರೋರು. ಆ ನೀವ್ ಹೊಡಿರೋ ಅಂದ್ರೆ ಅವರು ಅಂದ್ರೆ ಪಟಾಕಿ ಕೊಟ್ಟು ಹೊಡ್ಸಿ ಅವರು ಸಂತೋಷ ಪಡ್ತಾ ಇದ್ರು. ಆ ತರ ವ್ಯಕ್ತಿ ಅವರು. ನಾವ್ ಇದು ಕಣ್ಣಾರೆ ನಾವ್ ನೋಡಿದೀವಿ. ನಾವು ಹೌದು, ನನ್ ತಂಗಿ ಅವಳು ಪಟಾಕಿ ಹಬ್ಬದ ಟೈಮಲ್ಲೇ ನನ್ ತಂಗಿ ಹೋಗಿ ಮೀಟ್ ಮಾಡಿದ್ದು, ನಮ್ಮ ಅಮ್ಮನ್ ಜೊತೆ ಅವಳು ಹೋಗಿ ಮೀಟ್ ಮಾಡ್ಕೊಂಡ್ ಬಂದಿದ್ದು.
ಅವ್ರು ಇನ್ನೆಲ್ಲೂ darshan ಸರ್ ಎಲ್ಲೇ ಇರ್ತಾರೆ ಅಂತಂದ್ರೆ ಇವಾಗ ಅವ್ರು ಪಾಪ್ಯುಲರ್ ಆಗಿ ಅಥವಾ ಪವಿತ್ರ ಗೌಡನಿಂದನೋ ಏನೋ ಗೊತ್ತಿಲ್ಲ, but she is not coming to Mysuru. ಅಂದ್ರೆ ಮೈಸೂರು ಮನೆಯಲ್ಲಿ ಅವ್ರ ತಾಯಿ ಮನೆಯಲ್ಲಿ ಅಲ್ಲಿಗೆ ಬರ್ತಾ ಇಲ್ಲ ಪಟಾಕಿ ಹಬ್ಬಕ್ಕೆ. ಬಟ್ ಬಿಫೋರ್ that ಸಾರಥಿ ಎಲ್ಲ ಬರೋಕಿನ ಮುಂಚೆ ಅವ್ರು ಅಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದು, ಅವಾಗ್ಲೇ ನಾವು ಅಲ್ಲಿಗೆ ಹೋಗಿ ನಾವು ನೋಡಿದ್ದು. ಬಟ್ ಆ ತರ ವ್ಯಕ್ತಿ ಇರೋರು, ಆ ತರದವರು ಒಂದು ಕೊಲೆ ಮಾಡ್ತಾರೆ ಅನ್ನೋದು I don't believe.
Madam, ಈಗ ನೀವು darshan ಅವ್ರನ್ನ ತುಂಬಾ ಹತ್ರದಿಂದ ನೋಡಿದೀರಾ, ಸೊ ನಿಮ್ಮನ್ನ ಏನಾದ್ರು ಅವ್ರು ರೆಕಗ್ನೈಸ್ ಮಾಡ್ತಾರಾ?
ಆ ನನ್ನ ನೋಡಿ, ನನ್ನ ರೆಕಗ್ನೈಸ್ ಮಾಡಲ್ಲ. ನನ್ನ ಫ್ಯಾಮಿಲಿನ ರೆಕಗ್ನೈಸ್ ಖಂಡಿತವಾಗ್ಲೂ ನಮ್ಮಮ್ಮನ್ನ ರೆಕಗ್ನೈಸ್ ಮಾಡ್ತಾರೆ.
ಓಕೆ.
ಆ ಯಾಕೆಂದ್ರೆ ನಮ್ಮ ಮನೆಗೆ ಹಾಲು ಹಾಕ್ತಾ ಇದ್ದಿದ್ದವ್ರು, ನಾವಿನ್ನ ಚಿಕ್ಕ ಚಿಕ್ಕವ್ರು ಅವಾಗ.
ಹಾ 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 ಅಂದ್ರೆ ನಿಮ್ ನಿಮ್ ತಾಯಿ ಎಲ್ಲ ಗುರ್ತಿಸ್ ಗುರ್ತಿಸ್ತಾರೆ ಅವರು?
ಆ ಆ ಗುರುತಿಸ್ತಾರೆ ನಮ್ಮಮ್ಮನ್ನ, ನಮ್ ತಂದೆನ, ಸೊ ಎಲ್ಲ ಗುರ್ತಿಸ್ತಾರೆ, ಎಲ್ಲಾರು ಮಾಡ್ತಾರೆ.
ಓಕೆ.
ಅಂಡ್ ನಂತರ ಸುಮಾರು ಜನ ಇರ್ತಾರಲ್ಲ ಸರ್, ಸುಮಾರು ಜನ ಹೋಗ್ತಾರೆ, ಹೆಣ್ಮಕ್ಳು ಹೋಗ್ತಾರೆ ಹೆಲ್ಪ್ಗೆ ಅಂತ ಒಂದಷ್ಟು ಜನನ ಎನ್ ಜಿ ಒಸ್ ಅವ್ರ ಕರ್ಕೊಂಡು ಹೋಗ್ತಾರೆ.
ಅವ್ರ ಫ್ಯಾಮಿಲಿ ಅವರು? ಹೌದೌದು ಹೌದು.
ಆ ತರದವ್ರು ಸುಮಾರು ಜನ ಇರ್ತಾರೆ. ಬಟ್ ಗುರ್ತಿಸ್ಕೋಬೇಕು ಅವ್ರ. ಇಫ್ ಅವ್ರೇನಾದ್ರೂ ನನ್ನ ಜ್ಞಾಪಕದಲ್ಲಿ ಇಟ್ಕೊಂಡಿದ್ರೆ ರಿಯಲಿ ಥ್ಯಾಂಕ್ಫುಲ್. ಬಟ್ ನಾನು ಇದುವರೆಗೂ ಏನ್ ಹೆಲ್ಪ್ ಏನ್ ಕೇಳಿಲ್ಲ, ಹೆಲ್ಪ್ ಮಾಡ್ಸಿದೀನಿ.
ಬಟ್ ಅವ್ರ ಫ್ಯಾಮಿಲಿ ಅವ್ರು ಯಾರಾದ್ರು ಗುರುತಿಸ್ತಾರೆ ಅವ್ರ ತಾಯಿ ಆಗ್ಬೋದು?
ಎಸ್, ಅವ್ರ ಮದರ್ ಅವ್ರ mother Meena aunty, she is very good lady.
ಹಾ.
And ನನ್ಗೆ ನನ್ನ ತಂಗಿಗೆ ತುಂಬಾ ಇಷ್ಟ ಅವರು. ಅಂಡ್ ಈವನ್ ಅವರು ಅಷ್ಟೇ, ನನ್ ಮಗ ದೊಡ್ಡ ಫಿಲಂ ಸ್ಟಾರ್ ಅನ್ನೋದು ಆ ಸ್ಟಾರ್ಡಮ್ಮೇ ಇಲ್ಲ. ಅವ್ರು ಇವಾಗ ನಮ್ಮ ಕೆಳಗಡೆ ನಾವು ಬಾಡಿಗೆ ಕೊಟ್ಟಿದ್ದೀವಿ ತರಕಾರಿ ಅಂಗಡಿಲಿ, ಅಲ್ಲೂ ಅಷ್ಟೇ, ಅಲ್ಲೂ ಬಂದು ತರಕಾರಿ ತಗೊಂಡ್ ಹೋಗ್ತಾರೆ, ಕಾರಿಂದ ಇಳ್ದು ಬಿಟ್ಟು ಬಂದು ತರಕಾರಿ ತಗೊಂಡ್ ಹೋಗ್ತಾರೆ. ಯಾವ ಸ್ಟಾರ್ಡಮ್ ಇಲ್ಲ, ಎಂತದು ಇಲ್ಲ. ಅಂಡ್ she is very, ಅವ್ರು ವಾಕಿಂಗ್ ಕೂಡ ಹೋಗ್ತಾರೆ. ಬಟ್ ಹಂಗಂತ ಅಟ್ಯಾಕ್ ಯಾರು ಮಾಡಲ್ಲ, ಹೋಗ್ಬಿಟ್ಟು ಸೆಲ್ಫಿಗಳು ಯಾರು ತಗೊಳಲ್ಲ ಸದ್ಯ. ಪಾಪ ವಯಸ್ಸಾಗಿದೆ. She is very energetic and she is very good lady.
Actually ಅವರು ತನ್ನ ಗಂಡನಿಗೆ ಕೊಟ್ಟಂತ ಪ್ರೀತಿ, ಯಾಕಂದ್ರೆ ಎಲ್ರಿಗೂ ಗೊತ್ತಿದೆ ತನ್ನ ಕಿಡ್ನಿನೇ ಅವ್ರ ಗಂಡನಿಗೆ ಕೊಟ್ರು ಅಂತ.
ಹೌದು ಹೌದು ಹೌದು, ನಿಜ ಅದು.
ಸೊ ಅದೇ ತರ ಒಬ್ಬ ವಿಜಯಲಕ್ಷ್ಮಿನೂ ತನ್ನ ಗಂಡನಿಗೋಸ್ಕರ ಈಗ ಇಷ್ಟು ಕಷ್ಟ ಪಡ್ತಾವ್ರೆ.
ತುಂಬಾ ಕಷ್ಟ ಪಡ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಆ ವಿಜಯಲಕ್ಷ್ಮಿ ಅವ್ರಿಗೆ ಹ್ಯಾಟ್ಸ್ ಆಫ್.